ಇವರು ನ್ಯಾಯಾಧೀಶರಲ್ಲ, ಕೋಟ್ಯಾಧೀಶರು. ಕೋಣೆ ತುಂಬ ಕಂತೆ ಕಂತೆ ಹಣ. ಎಲ್ಲಿಂದ ಬಂತು ರಾಶಿ ರಾಶಿ ಕಾಂಚಾಣ? ನ್ಯಾಯಾಧೀಶರೇ ಭ್ರಷ್ಟರಾದರೆ ನ್ಯಾಯ ಕೇಳೋದು ಯಾರನ್ನ? ಭ್ರಷ್ಟಾಚಾರ ಅನ್ನೋದು ನಮ್ಮ ದೇಶಕ್ಕೆ ಹೊಸದೇನೂ ಅಲ್ಲ. ಲಕ್ಷ ಕೋಟಿಗಳ ಹಗರಣಗಳೆಲ್ಲ ನಮ್ಗೀಗ ಮಾಮೂಲಾಗಿ ಹೋಗಿದೆ. ಸರ್ಕಾರಿ ಕಚೇರಿಯ ಜವಾನನಿಂದ ಹಿಡಿದು ಹಿರಿಯ ಅಧಿಕಾರಿಗಳ ತನಕ ಕೆಲ್ಸ ಆಗ್ಬೇಕು ಅಂದ್ರೆ ಹಣ ಕೊಡ್ಲೇಬೇಕು. ಹಣ ಇಲ್ಲದೆ ಕೆಲ್ಸ ಆದ್ರೆ ಅದಕ್ಕಿಂತ ದೊಡ್ಡ ಪವಾಡ ಮತ್ತೊಂದಿಲ್ಲ. ಕಾರ್ಯಾಂಗ ಹಾಗೂ ಶಾಸಕಾಂಗ ಎರಡೂ ಭ್ರಷ್ಟಾಚಾರದಲ್ಲಿ ಮುಳುಗೆದ್ದು ಮತ್ತೆ ಸರಿಯಾಗದಷ್ಟು ಕುಲಗೆಟ್ಟು ಹೋಗಿದೆ. ಹೀಗಿರುವಾಗ ಜನಗಳಿಗೆ ಒಂದಷ್ಟು ನಂಬಿಕೆ ಉಳ್ಕೊಂಡಿದ್ದದ್ದು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಮಾತ್ರ. ಇವರೆಲ್ಲ ಏನೇ ಮಾಡಿದ್ರೂ ಕೊನೆಗೊಂದು ಕಾನೂನಿನ ಭಯ ಇದೆ ಅನ್ನೋದು ಸ್ವಲ್ಪ ಸಮಾಧಾನದ ಸಂಗತಿಯಾಗಿತ್ತು. ಅಲ್ಲೊಂದು ಇಲ್ಲೊಂದು ಅಪಸ್ವರಗಳು ಬಂದ್ರೂ ಜನ ಇಂದಿಗೂ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆಯನ್ನ ಕಳೆದುಕೊಂಡಿಲ್ಲ. ಹಾಗಾಗಿ ಯಾವತ್ತಿಗೂ ನ್ಯಾಯಾಧೀಶರು ಅಂದ್ರೆ ಅವರಿಗೆ ಇರುವಂತಹ ಗೌರವವೇ ಬೇರೆ. ಆದ್ರೆ ಇದೀಗ ನಡೆದಿರುವ ಒಂದು ಘಟನೆ ನಮ್ಮ ಈ ಭಾವನೆಯನ್ನೇ ತಲೆ ಕೆಳಗು ಮಾಡಿರೋದು ನಿಜಕ್ಕೂ ದುರಂತ. ದೆಹಲಿ ಹೈಕೋರ್ಟ್ ಹಿರಿಯ ನ್ಯಾಯಾಧೀಶರೊಬ್ಬರ ಮನೆಯಲ್ಲಿ ಲೆಕ್ಕಕ್ಕೆ ಸಿಗದಷ್ಟು ನೋಟಿನ ರಾಶಿ ರಾಶಿ ಕಂತೆಗಳು ಪತ್ತೆಯಾಗಿದೆ. ಆ ಹಣ ಯಾವುದೇ ಡ್ರಾಯರ್ನಲ್ಲಾಗ್ಲಿ, ತಿಜೋರಿಯಲ್ಲಾಗ್ಲಿ ಅಥವಾ ಕಪಾಟಿನಲ್ಲಾಗ್ಲಿ ಸಿಕ್ಕಿದ್ದಲ್ಲ. ಅದು ಒಂದಿಡೀ ಕೋಣೆಯಲ್ಲಿಯೇ ಪೇರಿಸಿಟ್ಟಿದ್ದಂತಹ ಕೋಟ್ಯಾಂತರ ಹಣ. ಇಲ್ಲಿ ತನಕ ಪ್ರಾಮಾಣಿಕ ನ್ಯಾಯಾಧೀಶರು ಅಂತಾನೆ ಹೆಸರಾಗಿದ್ದಂತಹ YASHWANTH VARMA ಮನೆಯಲ್ಲಿ ಲೆಕ್ಕವಿಲ್ಲದಷ್ಟು ಹಣ ಪತ್ತೆಯಾಗಿದೆ. ಇದು ಕೂಡ ತೀರಾ ಆಕಸ್ಮಿಕವಾಗಿ ಪತ್ತೆಯಾಗಿದ್ದು ಮತ್ತೊಂದು ವಿಚಿತ್ರ. ಹೋಳಿ ಹಬ್ಬದ ಸಮಯದಲ್ಲಿ ನ್ಯಾಯಾಧೀಶರಾದ YASHWANTH VARMA ಮನೆಗೆ ಆಕಸ್ಮಿಕವಾಗಿ ಬೆಂಕಿ ಹೊತ್ಕೊಂಡಿತ್ತು. ಆ ಸಮಯದಲ್ಲಿ ನ್ಯಾಯಾಧೀಶರು ಮನೆಯಲ್ಲಿ ಇರಲಿಲ್ಲ. ಅವರ ಕುಟುಂಬದವರು ಗಾಬರಿಯಾಗಿ ತಕ್ಷಣ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದ್ದಾರೆ. ಅಗ್ನಿಶಾಮಕ ದಳದವರು ಮನೆಯೊಳಗೆ ಹೊತ್ತಿಕೊಂಡಿದ್ದ ಬೆಂಕಿ ಆರಿಸುತ್ತಾ ಒಂದು ಕೋಣೆಗೆ ಹೋದಾಗ ಅವರು ಮೂರ್ಛೆ ತಪ್ಪೋದೊಂದೇ ಬಾಕಿ. ಆ ಕೋಣೆ ತುಂಬಾ ರಾಶಿ ರಾಶಿ ನೋಟುಗಳ ಕಂತೆಗಳೇ ತುಂಬ ಹೋಗಿದ್ವು. ಬಹುಶಃ ನ್ಯಾಯಾಧೀಶರಾದ YASHWANTH VARMA ಆ ಸಮಯದಲ್ಲಿ ಮನೆಯಲ್ಲಿ ಇದ್ದಿದ್ರೆ ಈ ವಿಚಾರ ಹೊರಗಡೆ ಬರ್ತಾ ಇರೋದು ಅನುಮಾನ.
ಹೇಗೋ ಈ ವಿಷಯ ಪೊಲೀಸರಿಗೆ, ಪೊಲೀಸರಿಂದ ಗೃಹ ಇಲಾಖೆಗೆ, ಅಲ್ಲಿಂದ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ತನಕ ಹೋಗಿ ದೇಶವೇ ಬೆಚ್ಚಿ ಬೀಳುವ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಜಸ್ಟಿಸ್ ಯಶವಂತ್ ವರ್ಮಾ ಮನೆಯಲ್ಲಿ ಸುಟ್ಟು ಹೋಗಿದ್ದೆಷ್ಟೋ ಉಳಿದಿದ್ದೆಷ್ಟೋ ಅನ್ನೋ ಹಣಕ್ಕೆ ಏನೂ ಸರಿಯಾದ ಲೆಕ್ಕ ಸಿಕ್ಕಿಲ್ಲ. ಒಂದು ಕೋಣೆಯಲ್ಲಿ ತುಂಬಿಸಿ ಇಟ್ಟಿದ್ದಾರೆ ಅಂದ್ರೆ ಅದು ಅಂತಿಂತ ಮೊತ್ತವಂತೂ ಅಲ್ಲ. ನ್ಯಾಯಾಧೀಶರಿಗೆ ಇಷ್ಟೊಂದು ಹಣ, ಅದರಲ್ಲೂ ನಗದು ರೂಪದಲ್ಲಿ ಎಲ್ಲಿಂದ ಬರೋದಕ್ಕೆ ಸಾಧ್ಯ? ಈ ಪ್ರಶ್ನೆಗೆ ಅವರು ಇತ್ತೀಚೆಗೆ ಕೊಟ್ಟಿರುವಂತಹ ತೀರ್ಪುಗಳೇ ಉತ್ತರ ಹೇಳಬೇಕು. ಕೋಟಿ ಕೋಟಿ ಹಣ ಕೊಟ್ಟು ಯಾರಾದ್ರೂ ತಮಗೆ ಬೇಕಾದಂತೆ ತೀರ್ಪು ಪಡೆದುಕೊಂಡಿದ್ರೆ ಅದು ಸಮಾಜಕ್ಕೋ ಅಥವಾ ನ್ಯಾಯಯುತವಾಗಿ ಬದುಕುವ ವ್ಯಕ್ತಿಗೆ ಅನ್ಯಾಯವಾಗಿದೆ ಅಂತಾನೆ ಅರ್ಥ. ಇವತ್ತಿನ ಆರ್ಥಿಕ ವ್ಯವಸ್ಥೆಯಲ್ಲಿ ಯಾರೇ ಆದ್ರೂ ಕೆಲವೇ ಲಕ್ಷ ಹಣವನ್ನ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೂ ಯೋಚನೆ ಮಾಡ್ತಾರೆ. ಅಂಥದ್ರಲ್ಲಿ ಇಷ್ಟೊಂದು ಕೋಟಿಗಳು ಮನೆಯ ಕೋಣೆಯಲ್ಲಿ ಕೊಳೆಯುತ್ತಾ ಬಿದ್ದಿತ್ತು ಅಂದ್ರೆ ಅದು ಕೂಡ ಅಧಿಕಾರದ ದುರುಪಯೋಗವೇ. ನ್ಯಾಯಾಧೀಶರ ಮನೆ ಅಂದ್ರೆ ಅಲ್ಲಿ ಯಾರೂ ಹೋಗೋದಕ್ಕೆ ಅಸಾಧ್ಯ ಅನ್ನೋದೇ ಹಣ ಸಂಗ್ರಹಕ್ಕೆ ಬಂಡವಾಳವಾಗಿದೆ. ಅಧಿಕಾರದ ಜೊತೆಗೆ ನಂಬಿಕೆಯ ದುರುಪಯೋಗ ಆಗಿರೋದು ಮತ್ತೊಂದು ದುರಂತ. ಉತ್ತರ ಪ್ರದೇಶದ ಅಲಹಾಬಾದ್ ಮೂಲದ ಯಶವಂತ್ ವರ್ಮಾ ಮೊದಲು ಅಲಹಾಬಾದ್ ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿ ಕೆಲಸ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದೆಹಲಿ ಹೈಕೋರ್ಟ್ಗೆ ವರ್ಗಾವಣೆಯಾಗಿ ಬಂದಂತಹ ವರ್ಮಾ ಒಳ್ಳೆಯ ಹೆಸರು ಕೂಡ ಪಡೆದುಕೊಂಡಿದ್ರು. ಆದ್ರೆ ಈಗ ಅವರ ದೆಹಲಿಯ ಮನೆಯಲ್ಲಿ ಸಿಕ್ಕಿದ ರಾಶಿ ರಾಶಿ ಹಣ ಕೇವಲ ಯಶವಂತ್ ವರ್ಮಾ ಅಷ್ಟೇ ಅಲ್ಲ, ಕೊನೆಯ ಭರವಸೆಯಾಗಿದ್ದ ನ್ಯಾಯಾಂಗ ವ್ಯವಸ್ಥೆಯ ಮೇಲೂ ಅನುಮಾನ ಬರೋ ಹಾಗೆ ಮಾಡಿದೆ. ಸದ್ಯಕ್ಕೆ ಸರ್ಕಾರ ಹಾಗೂ ಸುಪ್ರೀಂ ಕೋರ್ಟ್ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದೆ ಅಂತ ಹೇಳಿದ್ರು. ಸೂಕ್ತ ಕ್ರಮ ಇನ್ನೂ ಕೂಡ ಆಗಬೇಕಾಗಿದೆ. ಚೀಫ್ ಜಸ್ಟಿಸ್ ಸಮಿತಿ ಸದ್ಯಕ್ಕೆ ಯಶವಂತ್ ವರ್ಮಾ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ ಮಾಡಿದೆ. ಹಣದ ಮೂಲ ಇನ್ನೂ ತನಿಖೆಯಾಗಬೇಕಾಗಿದೆ. ಆನಂತರ ಸರಿಯಾದ ಕ್ರಮ ಕೈಗೊಳ್ಳಲಾಗುತ್ತೆ ಅನ್ನೋ ಮಾಹಿತಿ ಇದೆ. ಆದ್ರೆ ಇಂತಹ ಒಂದು ಸಾಕ್ಷಿ ಇದ್ದಾಗ ತಕ್ಷಣ ಯಶವಂತ್ ವರ್ಮಾ ಅವರನ್ನ ಅಮಾನತಿನಲ್ಲಿ ಇಡುವ ಬದಲು ವರ್ಗಾವಣೆ ಮಾಡುವುದು ಎಷ್ಟು ಸೂಕ್ತ ಅನ್ನೋ ಪ್ರಶ್ನೆ ಕೂಡ ಹುಟ್ಕೊಂಡಿದೆ. ಜೊತೆಗೆ ಅಲಹಾಬಾದ್ ಬಾರ್ ಕೌನ್ಸಿಲ್ ಕೂಡ ಇಂತಹ ವ್ಯಕ್ತಿಯನ್ನ ನಮ್ಮಲ್ಲಿಗೆ ಕಳಿಸಬೇಡಿ ಅಂತ ವರ್ಗಾವಣೆಯನ್ನ ವಿರೋಧ ಮಾಡಿದೆ.
ಎಷ್ಟೋ ಜನ ನ್ಯಾಯಾಂಗ ವ್ಯವಸ್ಥೆಯಲ್ಲಿಯೂ ಭ್ರಷ್ಟಾಚಾರ ಇದೆ, ಆದ್ರೆ ಹೊರಗೆ ಬರೋದಿಲ್ಲ ಅಂತ ಮಾತನಾಡಿಕೊಳ್ಳೋದನ್ನು ನೀವು ಗಮನಿಸಿರಬಹುದು. ಇಂತಹ ಪ್ರಕರಣ ಆ ಮಾತಿಗೆ ಪುಷ್ಟಿ ನೀಡೋದು ಅಷ್ಟೇ ನಿಜ. ದೇವರೇ ಕೈ ಬಿಟ್ರು ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನಂಬಿಕೊಂಡಿರುವಂತಹ ಜನಕ್ಕೆ ಇಂತಹ ಘಟನೆ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಇರುವಂತಹ ಸಣ್ಣ ಭರವಸೆಯನ್ನೂ ಹಾಳು ಮಾಡದೇ ಇರೋದಿಲ್ಲ. ಹಣ ಪಡ್ಕೊಂಡು ಅನ್ಯಾಯದ ಪರ ತೀರ್ಪು ನೀಡೋ ನ್ಯಾಯಾಧೀಶರುಗಳೇನಾದರೂ ಹೆಚ್ಚಾದ್ರೆ ಅದು ದೇಶದ ಭವಿಷ್ಯಕ್ಕೆ ಮಾರಕ. ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಹೊರಟು ಹೋದ್ರೆ ಅಥವಾ ಶಿಕ್ಷೆ ಆಗುತ್ತೆ ಅನ್ನೋ ಭಯ ಹೊರಟು ಹೋದ್ರೆ ಮನುಷ್ಯರು ಮನುಷ್ಯರಾಗಿ ಉಳಿಯೋದಿಲ್ಲ. ಹಾಗಾಗಿ ಬೇರೆಲ್ಲೋ ನಡೆಯೋ ಭ್ರಷ್ಟಾಚಾರಕ್ಕಿಂತ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಡೆಯೋ ಭ್ರಷ್ಟಾಚಾರ ತುಂಬಾನೇ ಅಪಾಯಕಾರಿ.